ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hey guys, welcome back to my channel PRITAMA VLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಬರ್ರಿ, ನಾನು ಆಗ ಎದ್ದೇನಿ, ಬಟ್ ಹಂಗೆ ಯಾವಾಗಲ ಕಸ ಹೊಡೋದು ಅದನ್ನು ಇದನ್ನು ಮಾಡ್ಕೊತ ಹಂಗೆ ನಿಂತೀನಿ. ಇನ್ನೂ ಮುಖ ಸಹಿತ ತಗೊಂಡಿಲ್ಲ, ಅದಕ್ಕೆ ಸ್ವಲ್ಪ welcome ಮಾಡಿಬಿಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಓಕೆ ಫ್ರೆಂಡ್ಸ್, ಈಗ ನಾವು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಬರ್ರಿ, ಒಂದು ಕೆಲಸ ಐತಿ, ಅಲ್ಲಿ ಸವದತ್ತಿಗೆ ಹೊಂಟೇವಿ ಕರೆಕ್ಟ್. ಆಮೇಲೆ ಅಲ್ಲಿ ಒಂದು ಕೆಲಸ ಐತಿ, ಹೋಗಿ ಬರೋಣ ಅಂತ. ಹಂಗೆ ಅಲ್ಲಿವರೆಗೂ ಆಗಾಗ ಸಿಗ್ತಾ ಇರ್ತೀವಿ ನೋಡಿರಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರ್ರಿ. Hi hi, good morning. ಏ ಹುಡುಗ,
Hi.
good morning, good morning.
Hi. Good morning.
ಹಾಂ,
Good morning.
okay, very good morning. Okay all friends, ಬರ್ರಿ ಹೋಗೋಣಂತ, ಮಸ್ತ್ ಒಂದು ಹೋಗಿ ಬರೋಣಂತ. ಯಾಕಂದ್ರೆ ನಿನ್ನೆ ಕಾಳು ಮೊನ್ನೆ ಕಾಳು ಹೊರಕ್ಕೆ ಹೋಗೀನಿ ರೀ, ನಡ ಎಲ್ಲ ನೋವಾಗ್ಬಿಟ್ಟೈತಿ. ಬಗ್ಗಿ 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 ಕಾಲೆಲ್ಲ ತೊಡಿ ಕೊರ್ದಂಗೆ ಆಗ್ಬಿಟ್ಟಾವು. ಹಿಂಗಾಗಿ ನಡ್ಯಾಕ ಆಗಲ್ತು. ಅಲ್ಲಿ ನಡ್ಯಾಕಾಕತಿ ಇಲ್ಲೋ ಗೊತ್ತಿಲ್ಲ ಇವತ್ತು. ಓಕೆ, ಆದರೂ ಹೋಗ್ಬರೋಣಂತ ಬರ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. Hey guys, welcome back to friends. ನೋಡ್ರಿ, ಏನಪ್ಪ ಅಂದ್ರೆ ಫುಲ್ಲ ರೆಡಿ ಆಗಿಬಿಟ್ಟಿವಿ ನಾವಂತೂ ಈಗ ಹೋಗಾಕ. ಬರ್ರಿ ಈಗ ಸವದತ್ತಿಗೆ ಹೋಗಿ ಬರೋಣಂತ. ಇಲ್ಲಿ ನೋಡ್ರಿ, ಇವ ಊಟ ಮಾಡಾಕತ್ತಾನ. ಇವ್ನು ಬಿಟ್ಟು ಹೋಗಬೇಕು ಅಂತ ಮಾಡಿದ್ದೆ, ಬಟ್ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಾವು ಬರೋದು ಮತ್ತು ಅಕಸ್ಮಾತ್ ಲೇಟ್ ಅತಿ ಆತಪ್ಪ ಅಂತಂದ್ರೆ ಇನ್ನು ಭಾಳ ಉಪವಾಸ ಇರ್ಲಿಕ್ಕೆ ಇಲ್ಲೇ ಮನ್ಯಾಗ ಕುಂದ್ರದಕ್ಕತ್ತವ. ಅದ್ರ ಸಲುವಾಗಿ ಬರ್ರಿ ಹೋಗುಣಂತ. ಹೋಗುವ ಹೊತ್ನ್ಯಾಗ ನಾನು ನಿಮ್ಗೆ ಬಸ್ನ್ಯಾಗ ಸಿಗ್ತೀನಂತ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ, ಹಂಗೆ ಸ್ಟೇ ಟ್ಯೂನ್ ಆಗಿರಿ ಅಂತ.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲಿ ನಾನು ಬಂದು ಇಲ್ಲಿ ಕತ್ರೆ ಹಾಕಿ ಕುಂತೀವಿ. ನನ್ನ ಮಗ ನೋಡ್ರಿ ಇಲ್ಲಿ ಹಾಯ್ ಮಾಡಕತ್ತಾನ. ಕತ್ರೆಗೆ ಬಂದು ಕುಂತು ಎಷ್ಟೊತ್ತನ ನೋಡೇ ನೋಡಿದ್ವಿ.
ಓಕೆ.
ಒಬ್ರು ಅಂಟಿ ಬಂದು ಕುಂತಿದ್ರು, ಅವ್ರು ಭಾಳ ಅಂದ್ರೆ ಭಾಳ ಕಾಮಿಡಿ ಮಾಡಕತ್ತಿದ್ರು, ಪ್ರೀತಿನ ಜೋಡಿ ಮಾತಾಡಕತ್ತಿದ್ರು. ಹಂಗೆ ನೀನು ಹೋಗು ಬಸ್ಸಿಗೆ ಹತ್ತಿ ಅಂತೇಳಿ ಏನೇನೋ ಮಾತಾಡತ್ತಿದ್ರಲ್ಲ, ಅದ್ರ ಸಲುವಾಗಿ ಅವನು ನಗಾಕತ್ತಿದ್ದ.
ಓಕೆ, ನಡ್ಕೋತ
ಅದ್ರ ಸಲುವಾಗಿ ನೋಡ್ರಿ ಇಲ್ಲಿ ಬಸ್ ಬಂದಿತ್ತು, ಬಸ್ನಾಗ ಹತ್ತಿ ನಾವು ಹೊಂಟೇವಂತ ಈಗ ಸವದತ್ತಿಗೆ. ಬರ್ರಿ, ಇದು ನಮ್ಮ ನಾನು ಕಲಿತಂಥ ಒಂದು ಸ್ಕೂಲ್ ನೋಡ್ರಿ.
ಹೊಸ್ದಾಗೈತ್ರಿ
ಈಗ ಅಂದ್ರೆ ಹೊಸ್ದಾಗಿ ಕಟ್ಸಾತಾರ.
ಇದು 7th class.
ಇದು ನನ್ನ Class, ಅಂದ್ರೆ ನಾ ಸೆವೆಂತ್ ಇದ್ದಾಗ ಇದ್ದ ಕ್ಲಾಸ್ ಒಳಗೆ ಕುಂತ್ಕೊಂಡು ಫುಲ್ ಮಜಾ ಮಾಡ್ತಿದ್ವಿ ನಾವು. ಇಲ್ಲಿ ನೋಡ್ರಿ ಅಷ್ಟು ಚಲೋ ಐತ್ರಿ. ಈಗಂತೂ ಭಾಳ ಚೇಂಜ್ ಆಗಿಬಿಟ್ಟೈತಿ ಈಗ. ಯಾಕಂದ್ರೆ ನಮ್ಮ ಕ್ಲಾಸ್ ಕೆಳಗಿತ್ತು, ನಿಜ ಹೇಳ್ಬೇಕಂದ್ರೆ ಕೆಳಗಿನ ಗ್ರೌಂಡ್ನಾಗಿತ್ತು. ಆದ್ರೆ ಇಲ್ಲಿ ನೋಡ್ರಿ ಸೆಕೆಂಡ್ ಫ್ಲೋರ್ ಆಗಿಬಿಟ್ಟೈತಿ ಈಗ. ಇಲ್ಲಿ ನೋಡ್ರಿ ಎಲ್ಲ ಹುಡುಗರು ಆಟ ಆಡಕತ್ತಾರ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಹೋದ ಕೂಡಲೇ ಆ ಟೀಚರ್ಗಳು ಎಲ್ಲರೂ ಮಾತಾಡಿ ಎಲ್ಲ ಇದನ್ನು ಮಾಡಿ ಫುಲ್ ಇದನ್ನು ಮಾಡಿದ್ರು. ಬರ್ರಿ ಈಗ ಊರಿಗೆ ಹೋಗಾಕಂತೇಳಿ ಬಂದೀವಿ. ಬಂದು ಕುಂತೀವಿ ಇಲ್ಲಿ ಇದ್ರಾಗ. ಅಲ್ಲಿ ಇದನ್ನು ಮಾಡ್ಕೊಂತ ಹಂಗೆ ಇದನ್ನು ಟೈಮ ಹೋಗಲಿಲ್ಲ, ಗೊತ್ತಾಗಲಿಲ್ಲ. ಅದ್ರ ಸಲುವಾಗಿ ಇಲ್ಲಿ ಬರೋಗುಡ್ದ ಲೇಟ್ ಆಯ್ತು. ಬಸ್ ಸ್ಟಾಪಿಗೆ ಎಲ್ಲ ಸಂತೆ ಮಾಡಿಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ಬಂದು ಇಲ್ಲಿ ಕುಂದ್ರುಗುಡ್ದ ಅಂದ್ರೆ ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟಿತ್ತು. ಇಲ್ಲಿ ನೋಡ್ರಿ ಸಂತೆ ಚೀಲ ಎಲ್ಲ ತೊಗೊಂಡು ಬರೋಗುಡ್ದ ಅಂದ್ರೆ ಫುಲ್ ಅವನೊಬ್ಬ ಕಾಡಾಕತ್ಬಿಟ್ಟಿದ್ದ, ಅದ್ರ ಸಲುವಾಗಿ.
ಹಾಯ್ ಫ್ರೆಂಡ್ಸ್, ಬರೀಗ ಊರಿಗೆ ಹೊಂಟೇವಿ ನಾವು. ಬಸ್ನಾಗ ಹತ್ತಿ ಕುಂತೇವಿ. ಸಾರಿ, ಅಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲಿತ್ರಿ ಇವತ್ತು, ನಿಜ ಹೇಳ್ಬೇಕಂದ್ರೆ. ಓಕೆ, ಮನೆಗೆ ಹೋಗಿ ಸಿಗ್ತೇನಂತ. ಇಲ್ಲಿ ನೋಡ್ರಿ ಅಳಾಕತ್ತಾನು. ಯಾಕಂದ್ರೆ ಅವಂಗ ಕಿಟಕಿ ಕಡೆ ಕುಂದ್ರಬೇಕಂತ್ರಿ, ಕಿಟಕಿ ಕಡೆ ಆಗೋದಿಲ್ಲ. ಯಾಕಂದ್ರೆ ಕೈ ಹೊರಗೆ ಹಾಕೋದು ಇದನ್ನ ಮಾಡೋದು ಮಾಡ್ತಾನ.
ಬರ್ರಿ ಫ್ರೆಂಡ್ಸ್, ಈಗ ನೋಡ್ರಿ ನಾವು ಹೊಂಟೇವಿ. ಹೋಗುತ್ತಾ ಒಂದು ಯಲ್ಲಮ್ಮ ಗುಡ್ಡದ ರೋಡಿಗೆ ಫುಲ್ ಖಡಕ್ಕಾಗಿ ಒಂದು ನೇಚರ್ ಕಾಣ್ತೈತಿ. ಅದು ಫುಲ್ ಅಂದ್ರೆ ಫುಲ್ ಭಾಳ ಇಷ್ಟ ಆಯ್ತು ನನಗೆ ನೇಚರ್. ಯಾಕಂದ್ರೆ ಇವತ್ತು ತಂಪನ್ನ ಸಂಜೆ ಹೊತ್ತಲ್ರಿ, ಸಂಜೆ ಹೊತ್ತಂದ್ರೂ 3 ಗಂಟೆ ಆಗಿತ್ತು ರೀ. ಅದ್ರ ಸಲುವಾಗಿ ಒಂದು ನೇಚರ್ ಒಂದು ಲೆವೆಲಿಗಿತ್ತು, ಮಾಡಾಗೈತ್ರಿ. ಆಮೇಲೆ ಮಾಡಾಗಿ ಫುಲ್ ನೇಚರ್ ಸಖತ್ತಾಗಿ ಕಾಣತ್ತಿತ್ತು. ಅದ್ರ ಸಲುವಾಗಿ ಒಂದು ಸಿನಿಮ್ಯಾಟಿಕ್ ಶಾರ್ಟ್ ತೊಗೊಂಡೀನಿ. ನೋಡಿರಿ ಹೆಂಗೆ ಅನ್ನಿಸ್ತದೆ ಕಮೆಂಟ್ ಮಾಡಿರಿ. ಹಂಗೆ ಬರ್ರಿ ಈಗ ಅಂದ್ರೆ ಉಗುರುಗೋಳ, ಹಂಚನ್ಯಾಳ ಮತ್ತು ಆಮೇಲೆ ಹಿರೇಕೊಂಬಿ ಇವೆಲ್ಲ ಫುಲ್ ನಮ್ಮ ಊರಿಗೆ ಸವದತ್ತಿಯಿಂದ ನಮ್ಮ ಜಾವೂರಿಗೆ ಹೋಗು ರೋಡ್ನ್ಯಾಗ ಹತ್ತಾವ್ರಿ. ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ನೀವು ಜಾವೂರಿಗೆ ಬರು ಅಂದ್ರೆ ಹಂಚನ್ಯಾಳ್ದಾರತಿ ಆಗಿದ್ರೆ, ಮೂರು ಊರಾಗಿದ್ರೆ ಕಮೆಂಟ್ ಮಾಡಿರಿ ನನಗೆ. ಸಾರಿ, ಅಲ್ಲಿ ಒಂದು ಕೆಲ್ಸಕ್ಕಂತ ಹೋಗಿದ್ವಿ, ಅದು ಭಾಳ ಆತು ಖರೆ, ಬಟ್ ಸಕ್ಸಸ್ಫುಲ್ ಆಯ್ತು. ಬಟ್ ಅದು ತೋರ್ಸೋಕ್ಕಾಗಲಿಲ್ಲ ನಿಮ್ಗೆ ಅದ್ರ ಸಲುವಾಗಿ. ಯಾಕಂದ್ರೆ ಇವೊಬ್ಬ ಬರೀ ಅಳುದು ಅಳುದು ಅಳುದ ಮಾಡಾಕತ್ತಿದ್ರು, ಹೀಗಾಗಿ ಅಲ್ಲೇ ತೋರ್ಸೋಕ್ಕಾಗಲಿಲ್ಲ. ಅದ್ರ ಸಲುವಾಗಿ ನೋಡೋಣ್ರಿ ಅಂತ ಇಲ್ಲಿ ಇಷ್ಟು ಮಾಡೀನಿ. ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಯಾಕಪ್ಪ ಅಂದ್ರೆ ನಾನು ನಿಮ್ಗೆ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರ್ರಿ. ಇಲ್ಲಿ ನೋಡಿರಿ, ಸಂತಿ ತೊಗೊಂಬಂದೇನಿ ರೀ. ಎಷ್ಟು ಕಾಸ್ಟ್ಲಿ ಅಲ್ಲಿ ಸಂತಿ ಮಾಡ್ಕೊಂಬಂದೇನಿ ರೀ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಏನು ತುಟ್ಟಿ ಆಗ್ಯಾವ್ರಿಪ್ಪ, ಹೇಳಕ್ಕೆ ಬರ್ಲಂಗೆ ತುಟ್ಟಿ ಆಗ್ಬಿಟ್ಟಾವು. ಯಾಕಂದ್ರೆ 50 ರೂಪಾಯಿ ಕೆಜಿ ಉಳ್ಳಾಗಡ್ಡಿ ಮತ್ತು 60 ರೂಪಾಯಿ ಕೆಜಿ ಟೊಮೆಟೊ ಹಣ್ಣು. ಏನು ತೊಗೋಬೇಕು ಏನು ಬಿಡಬೇಕು, 100 ರೂಪಾಯಿ ಅಲ್ಲೇ ಹೋಗಿಬಿಡ್ತೈತ್ರಿ. ಫುಲ್ ಅಂದ್ರೆ ಫುಲ್ ಕಾಸ್ಟ್ಲಿ ಆಗಿಬಿಟ್ಟೈತಿ ತರಕಾರಿ. ನಾನಂತೂ ಮಾಡಕ್ಕೆ ಹೋಗಿ ಫುಲ್ ಅಂದ್ರೆ ಫುಲ್ ಶಾಕ್ ಆಗಿ ಬಂದೇನಿ ಇವತ್ತಂತೂ. ಇಲ್ಲೇ ನಮ್ಮ ಊರಾಗ ಮಾಡಿದ್ರಿ ಏನೋ ಬೇಷಿತ್ತನ್ನ ನಾನು ಅಂತೇಳಿ ಅಂದ್ಕೊಂಡೆ. ಬಟ್ ಓಕೆ, ನೋಡೋಣ್ರಂತ ಎಲ್ಲ ಆಗೋದು ಆಗೋದಲ್ರಿ, ಈಗೆಲ್ಲ ಕಾಸ್ಟ್ಲಿ ಆಗಾಕತ್ತ ಬಿಟ್ಟೈತಿ. ಹಾಯ್.
Hi.
Okay friends, ಇಲ್ಲಿವರೆಗೂ ನೋಡ್ರಿ ಅಂದ್ರೆ ಇಷ್ಟ ಆಗಿರಲೇಬೇಕು. Okay, bye.
Bye.